ಧರ್ಮಜ, ನಿನಗೆ ಗೆಲ್ಲುವ ಇನ್ನೊಂದು ಅವಕಾಶವಿದೆ. ಆಸ್ತಿ ಅನುಜರು ಹೋದರೂ.
ಇದು 9ನೇ ದಿನದ ಇವತ್ತು. ಇವತ್ತು ಬೆಳಗ್ಗೆ ದೇವಸ್ಥಾನದ ಸುತ್ತ ಜನ ಕ್ಯೂ ನಿಂತ ಜಾಸ್ತಿ, ಮತ್ತು ಇವತ್ತು ತುಂಬ ಜನ ಮರಿ ಹೊಡೆಯೋರು ಜಾಸ್ತಿ ಇದ್ದರು, ಮತ್ತು ಬಾಳೆಗೊನೆ ಕಟ್ಟೋರು ಜಾಸ್ತಿ ಇದ್ದರು. ನೋಡಿ, ಇಲ್ಲಿ ಲೈನು ತುಂಬ ದೊಡ್ಡ, ವೆಂಕಟೇಶ್ವರನ ದೇವಸ್ಥಾನಕ್ವರೆಗೂ ದೊಡ್ಡ ಲೈನ್ ಇದೆ. ಆಮೇಲೆ ಬರ್ತಾ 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 ಇನ್ನೂ ಜಾಸ್ತಿ ಜನ ಇದ್ದಾರೆ. ನೋಡಿ, ಇವಾಗ ಬೆಳಗ್ಗೆ ಬೆಳಗ್ಗೆ ಒಂದು 8 ಗಂಟೆ 7:30 ಸಮಯ. ಆ ಸಮಯದಲ್ಲಿ ಈಗ ಇಷ್ಟು ಜನ ನಿಂತವ್ರೆ. ಇನ್ನು ಬರ್ತಾ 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 ತುಂಬ ಲೈನು ಅದು ಕ್ಯೂ ಆಗ್ಬಿಡ್ತದೆ. ಇವತ್ತು ಹುಲಿ ವೇಷ ಇದೆ, ಮಧ್ಯಾಹ್ನ ಕುಸ್ತಿ ಇದೆ, ಮತ್ತು ಸಾಯಂಕಾಲ ಕುಣಿತ ಸ್ವಲ್ಪ ನಕಲಿ ಗಿಕ್ಲಿ ಮಾಡ್ತಾರೆ. ಬನ್ನಿ, ಈಗ ನಿಮ್ಮ ಮುಂದೆ ಫುಲ್ ವೀಡಿಯೋಗಳನ್ನ ತೋರ್ಸ್ಕೊ ಕರ್ಕೊಂಡು ಹೋಗ್ತೀನಿ.
ಎರಡು ಚೀಲ ಬೇಗ, ಎರಡು ಚೀಲ ತಂದು ದೊಡ್ಡ ಬೇಗ.
ನೋಡಿ, ಈ ಕಲಾವಿದರು ಮನರಂಜನೆಗೋಸ್ಕರ ಹುಲಿವೇಷನ ಹಾಕೊಂಡು ಇಡೀ ಊರೂರು ಫುಲ್ಲು ಏರಿಯಾಗಳಲ್ಲಿ ಸರ್ಕಲ್ಗಳಲ್ಲಿ ಐತೆ, ಅಲ್ಲೆಲ್ಲ ಹೋಗಿ ಹುಲಿಯಮ್ಮ ದೇವಿಗೆ ಪ್ರಿಯವಾಗಲಿ ಅಂತ, ಹುಲಿಯಮ್ಮ ಎಲ್ಲಾನು ಕಾಪಾಡ್ತಾಳೆ ಅಂತ ಅಂದ್ಬಿಟ್ಟು ಹೋಗ್ಬಿಟ್ಟು ಅಲ್ಲಲ್ಲಲ್ಲಲ್ಲಿ ಹುಲಿ ವೇಷದ ಥರ ಡ್ಯಾನ್ಸ್ಗಳನ್ನ ಮಾಡಿ ಬರ್ತಾರೆ. ಇದು ಮನರಂಜನೆಗಾಗಿ.
ನೀವೀಗ ಇಲ್ಲಿ ಹುಲಿ ವೇಷ ಹಾಕೊಂಡು ಒಂದಷ್ಟು ಜನ ನಡ್ಕೊ ಬರ್ತಾ ಇದ್ದಾರೆ ನೋಡಿ. ಇದು ಏನಂತಂದರೆ, ಕೆಲವೊಬ್ರಿಗೆ ಮಕ್ಕಳಾಗಿರಲ್ಲ, ಇನ್ನು ಕೆಲವರು ಏನಾದ್ರು ಹರಕೆಗಳಿರ್ತದೆ. ಒಂದು ಮಗು ಆದರೆ ನಿನಗೆ ಹುಲಿ ವೇಷ ಕಟ್ಟಿಸಿ ನಡ್ಸ್ಕೊ ಬರ್ತೀನಿ ಕಣವ ತಾಯಿ ಅಂತ ಅಂದ್ಬಿಟ್ಟು ತಾಯ್ದಿರು ಹರ್ಸ್ಕೊಂಡಿರ್ತಾರೆ. ಆಮೇಲೆ ಕೆಲವು ಮಕ್ಕಳು ಪತ್ಲೆ ಇರ್ತಾರೆ, ಅಂದರೆ ಸಣ್ಣ ಸ್ವಲ್ಪ ಹೆದರ್ಕೊಳ್ಳೋದು, ಭಯ ಪಡೋದು ಹಂಗೆ ಮಾಡ್ತಿರ್ತಾರೆ. ಅಂಥ ಮಕ್ಳುಗಳಿಗೆ ತಾಯಿಗೆ ಹರಕೆ ಮಾಡ್ಕೊಂಡು, ನೋಡವ್ವ ನನ್ನ ಮಕ್ಕಳಿಗೆಲ್ಲ ಚೆನ್ನಾಗಾಗಿ ನನ್ನ ಮಕ್ಕಳು ಹುಲಿ ಥರ ಇರಲಿ ಅಂತ ಅಂದ್ಬಿಟ್ಟು ಅವ್ರ ತಾಯ್ದಿರು ಹರಕೆ ಹೊತ್ಕೋತಾರೆ. ಆ ಹರಕೆ ಹೊತ್ಕೊಂಡ ಮಕ್ಕಳುಗಳು ಇವತ್ತು ಆ ಹುಲಿ ವೇಷ ಹಾಕೊಂಡು, ಅಂದರೆ ಮೈಗೆ ಒಂದು ಹುಲಿ ಥರದ್ದು ಪಟ್ಟೆಗಳನ್ನ ಹಾಕೊಂಡು, ಹತ್ತಿಗಳನ್ನ ಅಂಟಿಸ್ಕೊಂಡು, ಕುಲ್ತೋಟದಿಂದ ಪೂಜೆ ಮಾಡ್ಕೊಂಡು ನಡ್ಕೊಂಡು ಬರ್ತಾರೆ. ಇದು ಹರಕೆ ಹೊತ್ತಿರೋಂಥವ್ರು ಮಾಡೋ ಅಂಥ ಕಾರ್ಯ. ಕುಸ್ತಿ ಮಾಡೋ ಅಖಾಡದಲ್ಲಿ ಇವಾಗ ಹುಲಿ ವೇಷ ಆಡ್ತಾವ್ರೆ ನೋಡಿ. ಇವತ್ತು ಕುಸ್ತಿ ಇದೆ ಅಂತ ಹೇಳಿದ್ನಲ್ಲ, ಈಗ ಕುಸ್ತಿಗೆ ಅಖಾಡನ ರೆಡಿ ಮಾಡಿ ಹೂವು ಗೀವು ಎಲ್ಲ ಹಾಕಿ ರೆಡಿ ಮಾಡವ್ರೆ. ಕುಸ್ತಿ ಶುರುವಾಗೋಕ್ಕಿಂತ ಮುಂಚೆ ಮೊದಲು ಆ ಅಖಾಡದ ಮೇಲೆ ಹುಲಿ ವೇಷದವರು ಒಂದು ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ದಾರೆ. ತದನಂತರ ಕುಸ್ತಿ ಸ್ಟಾರ್ಟ್ ಮಾಡ್ತಾರೆ.
ಹೇಳು ಧರ್ಮನಂದನ.
ಮೊದಲನೇ ಪಂದ್ಯ ನನ್ನ ಪ್ರಿಯ ಸಹೋದರ ಸುಯೋಧನನೇ ಹೇಳಬೇಕು.
<laughs> ನಾವು ಪಾಲಿಸುತ್ತಿರುವ ಅಖಂಡ ಸಾಮ್ರಾಜ್ಯ ನಮ್ಮ ಪಂದ್ಯ. ನೀವು ಆಳುತ್ತಿರುವ ಇಂದ್ರಪ್ರಸ್ಥ ನಿಮ್ಮ ಪಂದ್ಯ. ಸರಿ ತಾನೆ?
ಸರಿ. 3-3.
ಪಿತೃದೇವೋ ಭವ. ಗೆಲುವು ಸುಯೋಧನನದೇ. ಧರ್ಮಜ, ನಿನಗೆ ಗೆಲ್ಲುವ ಇನ್ನೊಂದು ಅವಕಾಶವಿದೆ. ಆಸ್ತಿ ಅನುಜರು ಹೋದರೂ ಅರ್ಧಾಂಗಿ ಇದ್ದಾಳಲ್ಲವೇ?
ಸಂಜೆ ಈಗ ನಕಲಿ ಶುರು ಆಗಿದೆ ನೋಡಿ. ನೈಟು ಊರಿನ ಜನಗಳೆಲ್ಲ ಮಾಮೂಲಿ ಊಟ ಗೀಟ ಎಲ್ಲ ಮುಗಿಸ್ಕೊ ಬಂದ್ಬಿಟ್ಟು ಈ ಕಾಮಿಡಿ ನೋಡೋಕ್ಕಂತಲೇ ಸುತ್ತ ದೇವಸ್ಥಾನ ಸುತ್ತ ಕೂತಿರ್ತಾರೆ. ನಾವು ಬರೀ ಮಾತಲ್ಲೇ ಮಾತಾಡಿ ಮಾತಾಡಿ ಅವ್ರನ್ನ ನಗಿಸ್ಬೇಕು. ಆಮೇಲೆ ಒಂದೇನಾರ ಒಳ್ಳೊಳ್ಳೆ ಕಾನ್ಸೆಪ್ಟ್ಗಳನ್ನ ತಗೊಬರ್ಬೇಕು. ಈಗ ಅತ್ತೆ ಸೊಸೆ ಜಗಳ ತರಬೇಕು, ಗಂಡ ಹೆಂಡ್ತಿ ಜಗಳ ತರಬೇಕು. ನಾವಿಲ್ಲಿ ನೋಡಿ, ಒಬ್ಬ ಮುದ್ಕ ಹುಡುಗಿನ ಮದುವೆ ಆಗ್ಬಿಟ್ಟವನೆ, ಆ ಹುಡುಗಿ ಪೂಜಾರಿ ಹೆಂಡ್ತಿ. ಇದನ್ನು ಮಾಡ್ತಾಯಿದ್ದೀವಿ. ಜನಗಳು ತುಂಬ ಎಂಜಾಯ್ ಮಾಡ್ತವ್ರೆ, ಕ್ರೇಜ್ ಮಾಡ್ತವ್ರೆ. ಒಂದು ಬೇಜಾರು ಏನು ಅಂತಂದರೆ ನಮ್ಮ ಮಾತು ಜನಗಳಿಗೆ ಕೇಳಿಸ್ತಾ ಇಲ್ಲ. ಯಾಕೆ ಅಂತಂದರೆ ಅಲ್ಲಿ ಸುತ್ತಮುತ್ತ ಎಲ್ಲ ಡಕ್ ಸೌಂಡ್ ಹಾಕಿ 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 ಧಮ್ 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 ಅನ್ನಿಸ್ತವ್ರೆ. ಆ ಡಕ್ ಸೌಂಡ್ ಮುಂದೆ ನಮ್ಮ ವಾಯ್ಸ್ ಎಲ್ಲಿ ಕೇಳಿಸ್ತದೆ? ಒಂದೇನಾದರೂ ಇದಕ್ಕೆ ನೆಕ್ಸ್ಟ್ ಇಯರಿಂದ ಒಂದು ಒಳ್ಳೆ ವ್ಯವಸ್ಥೆ ಮಾಡ್ಕೋಬೇಕು ನಾವು. ಏನಾದ್ರೂ ಬರೀ ನಕಲಿ ಮಾಡಿ ಮಾತಾಡಿ ಕಾಮಿಡಿ ಮಾಡೋರ್ಗೇ ಒಂದು ಟೈಮ್ನ ಫಿಕ್ಸ್ ಮಾಡಿ, ಈ ಡ್ಯಾನ್ಸ್ ಗೀನ್ಸ್ ಮಾಡೋರಿಗೆ ಒಂದು ಟೈಮ್ನ ಫಿಕ್ಸ್ ಮಾಡಿಬಿಟ್ರೆ ತುಂಬ ಚೆನ್ನಾಗಿರ್ತದೆ ಅಂತ ಅಂದ್ಕೊಂಡಿದ್ದೀನಿ. ಯಾರಾದರೂ ಅದನ್ನ ಮನ್ಸು ಮಾಡಿ ಚೇಂಜ್ ಮಾಡಿದ್ರೆ ನಮ್ಮಂಥ ರಂಗಭೂಮಿ ನಟರಿಗಾಗಲಿ, ಅಂದರೆ ಸ್ಟೇಜ್ ಫಿಯರ್ ಇಲ್ದೇ ಮಾತಾಡೋಂಥ ಕಲಾವಿದರಿಗೆ ಭಾಳ ಸಂತೋಷ ಆಗುತ್ತೆ. ಯಾಕೆ ನಾವು ಮಾಡ್ತಾ ಇರೋದು ಜನಗಳಿಗೆ ರೀಚ್ ಆಗಬೇಕು. ರೀಚ್ ಆಗದೆ ಹೋದರೆ ನಾವು ಮಾಡಿದ್ದೆಲ್ಲ ವ್ಯರ್ಥ. ಈ ರೀತಿ ಆಯ್ತಿರೋದ್ರಿಂದನೇ ಅನೇಕ ಹಳೆ ಕಲಾವಿದರುಗಳು ನಕಲಿ ಮಾಡಿ ತುಂಬ ಸಖತ್ತಾಗಿ ಮನರಂಜನೆ ಕೊಡ್ತಿದ್ದವರು ಆ ದೇವಸ್ಥಾನದ ಹತ್ರಕ್ಕೆ ಬಂದು ನಕಲಿ ಮಾಡೋದನ್ನೇ ನಿಲ್ಲಿಸ್ಬಿಟ್ಟಿದ್ದಾರೆ ನೋಡಿ. ಮುಂದಿನ ವರ್ಷ ಮನ್ಸು ಮಾಡಿ ನಮಗೆ ನಕಲಿ ಮಾಡೋರ್ಗೇನೆ ಒಂದು ಸಪ್ರೇಟ್ ಸಮಯನ ನಿಗದಿ ಮಾಡಿ ಒಂದು ಮೈಕ್ ವ್ಯವಸ್ಥೆ ಮಾಡಿಕೊಟ್ರೆ ನಮಗೆ ಭಾಳ ಚೆನ್ನಾಗಿರ್ತದೆ. ಮತ್ತು ಖುಷಿಯಾಗಿ ಇನ್ನೂ ಸಂತೋಷವಾಗಿ ಜನಗಳನ್ನೆಲ್ಲ ಮನರಂಜಿಸ್ತೀವಿ. ಮತ್ತು ಇನ್ನು ಹಲವಾರು ಕಲಾವಿದರುಗಳು ಹುಟ್ಕೋತಾರೆ. ಇನ್ನು ಮುಂದೆ ನಮ್ಮ ಪೀಳಿಗೆಯವರು ಕೂಡ ನಮ್ಮ ಅಪ್ಪದಿರು ತಾತಿರು ಹಿಂಗೆ ಮಾಡ್ತಿದ್ರು ಅಂತಂದ್ಬಿಟ್ಟು ಅವರು ಕೂಡ ಸಹಜವಾಗಿ ನಕಲಿನ ಮಾಡ್ತಾರೆ. ಇದನ್ನೊಂದು ಸ್ವಲ್ಪ ಗಮನ ಹರಿಸ್ಬಿಟ್ರೆ ನಮಗೆ ತುಂಬ ಚೆನ್ನಾಗಿರುತ್ತೆ ಅಂತ ಕೇಳ್ಕೊತೀನಿ ಈ ವಿಡಿಯೋ ಮೂಲಕ.
ಇವತ್ತು ಬೆಳಗ್ಗೆಯಿಂದ ತೋರಿಸ್ದಾಗೆ ಕುಸ್ತಿ ಆಯಿತು, ಹುಲಿ ವೇಷ ಆಯಿತು, ಮತ್ತು ದೇವಸ್ಥಾನಕ್ಕೆಲ್ಲ ಪೂಜೆ ಗೀಜೆ ಎಲ್ಲ ಮುಗೀತು. ಮತ್ತು ಇವಾಗ ಲಾಸ್ಟ್ ಎಂಡ್ ಅಪ್ ಮುಗೀತು ಎಲ್ಲ ನಕಲಿ ಆದಮೇಲೆ. ನಾನು ಈ ವಿಡಿಯೋನ ಇವತ್ತಿಗೆ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ @KalaChandana1438 YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you very much.